ತಿಲಕ ಹಾಕಿರುವ ವ್ಯಕ್ತಿಗಳನ್ನ ಕಂಡರೆ ಭಯ ಎಂದು ತಮ್ಮ ಕುರಿತು ಬಿಜೆಪಿಗರು ನೀಡಿದ್ದ ಹೇಳಿಕೆಗೆ ಮಂಗಳೂರಿನಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕುಂಕುಮ ಹಾಕದೆ ಇರೋರು ಹಿಂದೂಗಳು ಅಲ್ವಾ, ತಿಲಕ ಹಾಕಿದವರು ಮಾತ್ರ ಹಿಂದೂಗಳ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಬಿಜೆಪಿ ಆರೋಪಕ್ಕೆ ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿದರು. ಹಿಂದೂಗಳು ಎಲ್ಲರೂ ಕೂಡ ತಿಲಕವನ್ನ ಹಾಕಿಕೊಳ್ಳಲ್ಲ, ನಾನು ತಿಲಕವನ್ನ ಹಾಕಿಲ್ಲ, ಹಾಗಿದ್ರೆ ನಾನು ಹಿಂದೂ ಅಲ್ವಾ ಅಂತ ಪ್ರಶ್ನಿಸಿದ್ರು.
ಏನು ಕುಂಕುಮ ಹಾಕೊಳ್ಳೋದು ಹಿಂದೂ ಹಿಂದೂಗಳ? ಹಾಕೊಳ್ಳದಿದ್ದವರೆಲ್ಲ ನಾನು ಹಿಂದೂಗಳ? ಯಾರು ಹೇಳ್ಕೊಟ್ರು? ನೀವು ಹಾಕೇ ಇಲ್ಲ ಹಾಗಾದ್ರೆ? Are you Hindu or not? ನೀವು ಹೇಳ್ರಿ, ಅವ್ರು ಬಿಟ್ಬಿಡಿ. ಬಿ ಜೆ ಪಿಯವರು ಏನು ಹೇಳ್ತಾರೆ ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅವ್ರು ರಾಜಕೀಯ ಕಾರಣಕ್ಕೋಸ್ಕರ. You are Hindu, ತಿಲಕ ಇಲ್ಲ ನಿಮ್ಮ ಹಣೆಯಲ್ಲಿ.
ಇಲ್ಲೆಲ್ಲ ಹಣ ಎಲ್ಲ ಇಲ್ಲ ಸರ್, ಎಲ್ಲರ ಹಣ ಇಲ್ಲ.
ಎಲ್ ಎಲ್ಲರ ಹಣೆಯಲ್ಲೂ ಇಲ್ಲಪ್ಪ. ಹಾಗಾದ್ರೆ ನೀವೆಲ್ಲ ಹಿಂದೂಗಳಲ್ವೋ? ಹಾಂ, ನೀನಲ್ಲಪ್ಪ, ಇಲ್ಲಿರೋರು ಯಾರ್ಯಾರು ಹಿಂದೂಗಳಾಗಿ ಹಣೆಯಲ್ಲಿ ತಿಲಕ ಇಟ್ಕೊಳ್ಳದೇ ಇದ್ದವರೆಲ್ಲ ಹಿಂದೂಗಳಲ್ವಾ?
ಅಲ್ಲಲ್ಲ, ಹಿಂದೂ ಹಿಂದೂ ಆದವರು.
ನಾನು ಯಾವಾಗಲೂ ಇಟ್ಕೊಳ್ಳಲ್ಲ, ನಾ ಹಿಂದೂ ಅಲ್ವಾ?
ಇನ್ನು ಮೈಸೂರು ಕ್ಷೇತ್ರದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಅವರಿಗೆ ಕ್ಷೇತ್ರ ಬಿಟ್ಟುಕೊಡಲು ಕೇಳಿದ್ರೆ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ಗೆ ಬಿಟ್ಟುಕೊಡ್ಬೇಕಂತ ಕೇಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನೂ ಕೂಡ ಅಂತಿಮ ನಿರ್ಧಾರ ಆಗಿಲ್ಲ ಅಂತ ಹೇಳಿದ್ರು.
ಅದು ಅವ್ರ ಕಾರ್ಯಕರ್ತರು ಅವ್ರು ನಿಲ್ಲಿಸ್ಬೇಕು ಅಂತ ಇದ್ದಾರೆ, ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ನವ್ರು ನಿಲ್ಲಿಸ್ಬೇಕು ಅಂತ ಇದ್ದಾರೆ. ಅದು ಇನ್ನೂ ಆಗಿಲ್ಲ, ಆಮೇಲೆ ಚರ್ಚೆ ಮಾಡ್ತೀವಿ. ಹಾಂ, ಇಲ್ಲ, ನಾವು ಚರ್ಚೆ ಮಾಡಿದ್ದೀವಿ. ಎಲ್ಲೆಲ್ಲಿ ನಮ್ಮ ಎಂ ಪಿಗಳಿದ್ದಾರೆ ಅದನ್ನು ಬಿಟ್ಕೊಡೋಕ್ಕಾಗಲ್ಲ. ಅವರು ಎರಡು ಕಡೆ ಇದ್ದಾರೆ, ಅವ್ರನ್ನು ಅದನ್ನು ನಾವು ಕೇಳಲ್ಲ ಅಂತ ಹೇಳಿ ಮಾತುಕತೆ ಆಗಿದೆ.
ಇನ್ನು ಉಮೇಶ್ ಜಾಧವ್ ಅವರು ಸ್ಪೀಕರ್ಗೆ ರಾಜೀನಾಮೆ ಪತ್ರವನ್ನ ಸಲ್ಲಿಸಿದ್ದಾರೆ. ಉಮೇಶ್ ಜಾಧವ್ ಅವರು ಈಗಲೂ ಕೂಡ ಕಾಂಗ್ರೆಸ್ನ ಶಾಸಕ. ಅವರು ಬಿಜೆಪಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶವಿಲ್ಲ. ಒಂದು ವೇಳೆ ಭಾಗವಹಿಸಿದ್ರೆ ನಾವು ಶಾಸಕರ ಅನರ್ಹತೆಗೆ ನೀಡಿರುವ ದೂರಿಗೆ ಮತ್ತಷ್ಟು ಬಲ ಬರಲಿದೆ ಅಂತ ಹೇಳಿದರು.
Is a Congress M L A. Being a Congress M L A, he can't participate in the B J P's function ಅಲ್ವಾ? ಅದು it is is going to be further strengthens our case. Rahul Gandhi ಅವರು ಎಲ್ಲರನ್ನೂ ಭೇಟಿ ಮಾಡ್ತಾಯಿದ್ದಾರೆ. ಯಾರ್ಯಾರು ಅಲಯನ್ಸ್ನಲ್ಲಿ ಇದ್ದಾರೆ, ಯು ಪಿ ಎ ಅಲಯನ್ಸು ಎಲ್ಲರನ್ನೂ ಭೇಟಿ ಮಾಡ್ತಾಯಿದ್ದಾರೆ. ಶರದ್ ಪವಾರ್ನ ಭೇಟಿ ಮಾಡ್ತಾಯಿದ್ದಾರೆ, ಸ್ಟಾಲಿನ್ ಭೇಟಿ ಮಾಡ್ತಾಯಿದ್ದಾರೆ, ಇವ್ರನ್ನ ಭೇಟಿ ಮಾಡ್ತಾಯಿದ್ದಾರೆ, ಅಲ್ಲಿ ಬಿಹಾರ್ನವ್ರನ್ನ ಭೇಟಿ ಮಾಡ್ತಾರೆ. ಹೀಗೆ ಎಲ್ಲ ಎಲ್ಲೆಲ್ಲ ಆಗಿದೆ ಅಲ್ಲೆಲ್ಲ ಮತ್ತೆ ಭೇಟಿ ಮಾಡಿ.
ಸೀಟು ಹಂಚಿಕೆ ಬಗ್ಗೆ ಕುಮಾರಸ್ವಾಮಿ.
ಸೀಟ್ ಹಂಚಿಕೆ ಆಗುತ್ತೆ, ಅದು ಕೂಡ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಆಗಬೇಕು.